ಖುಷಿನೂ ಇರುತ್ತೆ ಸ್ವಲ್ಪ ಕಷ್ಟ ಇರುತ್ತೆ ಐ ಥಿಂಕ್ ಇಟ್ಸ್ ಅ ಮಿಕ್ಸ್ಚರ್ ಆಫ್ ಆಲ್ ಇಮೋಷನ್ಸ್ ಸಿನಿಮಾ ಅಂತ ಬಂದಾಗ ನಾವು ಸಿನಿಮಾ ಕತೆ ಹೆಂಗೆ ಮಾಡ್ಕೊಂಡಿರ್ತೀವೋ ಹಾಗೆ ಬಿಹೈಂಡ್ ದ ಕ್ಯಾಮರಾ ಎಲ್ಲ ಥರ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಸೊ ಡೆಫಿನೆಟ್ಲಿ ನಾವು ಹೋಗಿದಂಥ ಒಂದು ತಿಂಗಳು ಡಿಸೆಂಬರ್ ಆ್ಯಂಡ್ ಸ್ವಿಜರ್ಲ್ಯಾಂಡಲ್ಲಿ ಸ್ನೋ ಫಾಲ್ ಇತ್ತು ಆ್ಯಂಡ್ ಇಟ್ ವಾಸ್ ಫ್ರೀಸಿಂಗ್ ಕೋಲ್ಡ್ ಸೊ ಇಮ್ಯಾಜಿನ್ ನಾವು ಆ ಸಾಂಗ್ ವಿಜುವಲ್ಸ್ ನೋಡ್ತಿರ್ಬೇಕಂದ್ರೆ ಕೆಲವೊಂದು ಕ್ಲಿಪ್ಪಿಂಗ್ಸಲ್ಲಿ ಕಂಪ್ಲೀಟ್ ಆಗಿ ಅಲ್ಲಿ ಇದ್ವಿ ನಾವು ಆ್ಯಂಡ್ ಥರ್ಮಲ್ ವೇರ್ ಎರಡು ಮೂರು ಹಾಕೊಂಡು ಹಾಕೊಂಡು ವಿ ವರ್ ಔಟ್ಫಿಟ್ ಹಾಕೊಳ್ತಿದ್ವಿ ಸೊ ದಟ್ಸ್ ಹೌ ಇಟ್ ವಾಸ್ ಸೊ ಇಮ್ಯಾಜಿನ್ ಎಷ್ಟು ಕೋಲ್ಡ್ ಇತ್ತು ಅಂತ ಸೊ ಅದರ್ವೈಸ್ ಇದೆಲ್ಲ ಪಕ್ಕಿಟ್ರೆ ಸರ್ ನಾಗಶೇಕ ಸರ್ ಏನೇನು ಪ್ಲಾನ್ ಮಾಡಿದ್ದು ಸೀನ್ಸ್ ಆಗಿರ್ಬೋದು ಶಾರ್ಟ್ಸ್ ಆಗಿರ್ಬೋದು ಪ್ರತಿಯೊಂದು ಕೂಡ ತುಂಬ ಅದ್ಭುತವಾಗಿ ಮೂಡ್ ಬಂದಿತ್ತು ಆ್ಯಂಡ್ ಪ್ರತಿಯೊಂದು ತುಂಬ ಚೆನ್ನಾಗಿ ನಮಗೆ ಶೂಟ್ ಮಾಡುವಂಥ ಅವಕಾಶ ನಮ್ಗೆ ನೇಚರ್ ತುಂಬ ಸಪೋರ್ಟಿವ್ ಆಗಿತ್ತು ನಾವು ಅಂದ್ಕೊಂಡಿದ್ವಿ ತುಂಬ ಫಾಲ್ ಇರುತ್ತೆ ತುಂಬಾ ಕಷ್ಟ ಆಗುತ್ತೆ ಕೆಲವೊಂದು ಲೊಕೇಶನ್ಸ್ ಅಲ್ಲಿ ಅಂತ ಬಟ್ ಐ ಥಿಂಕ್ ವಿ ಆಲ್ ಆ ಬ್ಲೆಸ್ ಆರ್ ವೆರಿ ಹ್ಯಾಪಿ ಆರ್ ಲಕ್ಕಿ ದ ನಮಗೆ ನೇಚರ್ ಕೂಡ ತುಂಬಾ ಸಪೋರ್ಟ್ ಮಾಡಿತು ಅಂಡ್ ಪ್ಲಾನ್ ಮಾಡಿದ್ದು ಏನ್ ಪ್ಲಾನ್ ಮಾಡಿದ್ವಿ ಸೀನ್ಸ್ ಆಗಿರ್ಬೋದು ಸಾಂಗ್ಸ್ ಆಗಿರ್ಬೋದು ಕೆಲವೊಂದು ಶಾರ್ಟ್ಸ್ ಆಗಿರ್ಬೋದು ಅದಕ್ಕಿಂತ ಹೆಚ್ಚಾಗಿ ನಮಗೆ ನಾವು ಶೂಟ್ ಮಾಡೋಕೆ ಸಾಧ್ಯ ಆಗಿದ್ದು ಆ್ಯಂಡ್ ಐ ತಿಂಕ್ ಈ ವೇದಿಕೆಯಲ್ಲಿ ನಾನು ಶಕ್ತಿ ಸರ್ನ ಹಾಗೆ ಹ್ಯಾರಿಸರ್ನ ನಾನು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಬಿಕಾಸ್ ಅವರ ಸಪೋರ್ಟ್ ಆ್ಯಂಡ್ ಇನ್ನೊಂದೇನು ಅಂದರೆ ಫುಡ್ ಮಾರ್ನಿಂಗ್ ಆಸ್ ಯೂಶಲ್ ನಮಗೆ ಅಲ್ಲಿಂದ ಥರ ಬ್ರೇಕ್ಫಾಸ್ಟ್ ಇತ್ತು ಅದಾದಮೇಲೆ ಲಂಚ್ ಆ್ಯಂಡ್ ಡಿನ್ನೋ ತುಂಬ ಕಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ವಿ ಅಲ್ಲೂ ಕೂಡ ಹಬ್ಬ ಥ್ಯಾಂಕ್ ಗಾಡ್ ಎಗೇನ್ ಬೈ ಕಾಲ್ಸ್ ಕ್ರೇಜ್ ನಮ್ಗೆ ಒಳ್ಳೆ ಸೌತ್ ಇಂಡಿಯನ್ ಫುಡ್ ನಮಗೆ ತಿನ್ನೋ ಒಂದು ಅವಕಾಶ ಅದು ಅವ್ರ ಕಡೆಯಿಂದನೇ ಆಗಿದೆ ಥ್ಯಾಂಕ್ ಯು ಸೋ ಮಚ್ ಡೆಫಿನೆಟ್ಲಿ ಈ ಒಂದು ಸ್ಕೆಡ್ಯೂಲ್ ಇಷ್ಟು ಆರಾಮಾಗಿ ಮಾಡೋದಕ್ಕೆ ಕಾರಣ ನೀವಿಬ್ಬರು ಥ್ಯಾಂಕ್ ಯು ಒನ್ಸ್ ಅಗೇನ್ ಆ್ಯಂಡ್ ಎರಡು ಸಾಂಗ್ ನಾವು ಶೂಟ್ ಅಂಥದ್ದು ಇಫ್ ಆಮ್ ನಾಟ್ ರಾಂಗ್ ತುಂಬ ಚೆನ್ನಾಗಿ ಬಂದಿದೆ ಕಾಸ್ಟ್ಯೂಮ್ಸ್ ಆಗಿರ್ಬೋದು ಆ್ಯಂಡ್ ಲೊಕೇಶನ್ಸ್ ಬ್ರಿಲಿಯೆಂಟ್ ಆ ಲೊಕೇಶನ್ಸಲ್ಲಿ ತುಂಬ ಜನ ಶೂಟ್ ಮಾಡಿರೋದು ಬಟ್ ವಿಷಲಿ ಅದನ್ನು ಬೇರೆ ಬೇರೆ ಅಲ್ಲಿ ಅದನ್ನು ಪ್ಲ್ಯಾನ್ ಮಾಡಿ ಶೂಟ್ ಮಾಡಿರೋದು ನಮ್ಮ ಸತ್ಯ ಸರ್ ಹಾಗೆ ನಮ್ಮ ಕೊರಿಯೋಗ್ರಫರ್ ಮೋಹನ್ ಮಾಸ್ಟರ್ ಅವರಿಬ್ಬರಿಗೆ ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ ಆ್ಯಂಡ್ ಐ ಥಿಂಕ್ ಇನ್ನೆಲ್ಲ ಥ್ಯಾಂಕ್ಸು ನಾನು ಟ್ರೇಲರ್ ಲಾಂಚ್ ದಿನ ಇಲ್ಲ ಪ್ರೀ ರಿಲೀಸ್ ಇವೆಂಟ್ ದಿನ ಇಟ್ಕೊಳ್ತೀನಿ ಬಿಕಾಸ್ ಇವಲ್ಲೇ ಐ ಥಿಂಕ್ ಇದು ಎರಡನೇ ಕಾರ್ಯಕ್ರಮ ಸೆಕೆಂಡ್ ಸ್ಕೆಡ್ಯೂಲ್ಗೆ ಒಂದು ಸೆಕೆಂಡ್ ಈವೆಂಟ್ ಐ ಡೋಂಟ್ ನೋ ಥರ್ಡ್ ಸ್ಕೆಡ್ಯೂಲ್ಗೆ ಥರ್ಡ್ ಇವೆಂಟ್ ಆದರೂ ಆಗ್ಬೋದೇನೋ ಆ ಸ್ಕೆಡ್ಯೂಲ್ ಬಗ್ಗೆ ಮಾತಾಡುವಂಥ ವೇದಿಕೆ ಬೇರೆ ಪ್ಲ್ಯಾನ್ ಮಾಡಿ ಮಾಡಿದ್ರೂ ಮಾಡ್ಬೋದು ಸೊ ಐ ಜಸ್ಟ್ ವಾಂಟ್ ಟು ಕೀಪ್ ಇಟ್ ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ ಬಟ್ ಓವರ್ ಆಲ್ ತುಂಬ ಚೆನ್ನಾಗಿ ಬರ್ತಿದೆ ಇಟ್ಸ್ ನಾಟ್ ದಟ್ ನಾನು ಪ್ರತಿ ಸಿನಿಮಾದಲ್ಲಿ ಈ ಮಾತು ಹೇಳ್ತೀನಿ ಆ ಸಿನಿಮಾದಲ್ಲಿ ನಾನು ಇದ್ದೀನಿ ಅಂತ ಸಿನಿಮಾ ಚೆನ್ನಾಗಿ ಬಂದಿದೆ ಇಲ್ಲಾಕ್ ಸ್ಕ್ರಿಪ್ಟ್ ಚೆನ್ನಾಗಿದೆ ಪಾತ್ರ ಚೆನ್ನಾಗಿದೆ ಅಂತಲ್ಲ ಹಾನೆಸ್ಟ್ ಆಗಿ ಹೇಳ್ತೀನಿ ತುಂಬ ಚೆನ್ನಾಗಿ ಬಂದಿದೆ ಕೆಲವೊಂದು ವೆರಿ ಇಮೋಷನಲ್ ಸೀನ್ಸ್ ತುಂಬ ಇಂಟೆನ್ಸ್ ಆಗಿ ನಾವು ಶೂಟ್ ಮಾಡಿರೋದು ಐತಿಂಕ್ ನ್ಯಾಚುರಲ್ ಆಗಿ ಇಮೋಷನ್ಸ್ ಐ ನಮ್ಮ ನಮ್ಮಿಬ್ರು ಕಡೆಯಿಂದ ಸರ್ಗೆ ತುಂಬ ಹಾನೆಸ್ಟ್ ಆಗಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ ಐ ತಿಂಕ್ ಹಿ ಇಸ್ ವೆರಿ ಹ್ಯಾಪಿ ಐ ಡೋಂಟ್ ನೋ ಐ ಯು ಹ್ಯಾಪಿ ವೆರಿ ಮಚ್ ವೆಲ್ ಇಷ್ಟು ಹೇಳ್ಬೋದು ನನ್ನ ಸಿನಿಮಾದ್ ಬಗ್ಗೆ ಆ್ಯಂಡ್ ಮ್ಯೂಸಿಕ್ ಆಗಿರ್ಬೋದು ಲಿರಿಕ್ಸ್ ಆಗಿರ್ಬೋದು ಬ್ಯೂಟಿಫುಲ್ ಆ್ಯಸ್ ಆಫ್ ನಾವು ನಾವು ಏನು ಶೂಟ್ ಮಾಡಿದ್ದೀವಲ್ಲ ಎರಡು ಹಾಡು ತುಂಬ ಅದ್ಭುತವಾಗಿ ಬಂದಿದೆ ಕವಿ ಕವಿಸರ್ ಒಂದು ಬರವಣಿಗೆಯಲ್ಲಿ ಆ್ಯಂಡ್ ಶಕ್ತಿಸೋ ಯು ದೇ ಸೊ ದಟ್ಸ್ ಹ್ಯಾರಿ ಸೋ ಯಾ ಆ್ಯಂಡ್ ಸಿನಿಮಾ ಬಗ್ಗೆ ಇಷ್ಟು ತುಂಬ ಖುಷಿಯಾಗಿದೆ ನನಗೆ ಈ ತಂಡ ಜೊತೆ ಕೆಲಸ ಮಾಡ್ತಿರೋದು ಆ್ಯಂಡ್ ಇನ್ನೊಂದು ವಿಷಯ ಇವತ್ತು ಕಾಟೇರಾ ಸಿನಿಮಾ ರಿಲೀಸ್ ಆಗಿದೆ ತುಂಬ ಚೆನ್ನಾಗಿ ಮೂಡ್ ಬರ್ತಿದೆ ತುಂಬ ಚೆನ್ನಾಗಿ ರಿವ್ಯೂಸ್ ಕೇಳ್ತಿದ್ದೀನಿ ನನ್ನ ಕಡೆಯಿಂದ ದರ್ಶನ್ ಸರ್ಗೆ ಹಾಗೆ ಇಡೀ ಕಾಟೇರಾ ಚಿತ್ರತಂಡಕ್ಕೆ ಬೆಸ್ಟ್ ವಿಶಸ್ ಆ್ಯಂಡ್ ತುಂಬ ಚೆನ್ನಾಗಿರಲಿ ಸಿನಿಮಾ ಥ್ಯಾಂಕ್ ಯು ಸೋ ಮಚ್